Hi guys, welcome back my YouTube channel. ಮಾತೆರ್ಲ ಎಂಚೊಲ್ಲರ್? ಎಂಕಲ್ಲ ಮಾತೆರ್ಲ ಹುಷಾರುಲ್ಲ, ನಿಕಲ್ಲ ಮಾತೆರ್ಲ ಹುಷಾರುಲ್ಲಾರ ನ್ಯಾನಿನ್ನದೆ. ಸೊ ಏ ಪೂರ ಎನ್ನ ಚಾನಲ್ ಪೊಸತಾದಿತ್ತಂಡ ಪೂರ ಎನ್ನ ಚಾನಲ್ ಸಬ್ ಸಬ್ಸ್ಕ್ರೈಬ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ ಪನೊಂದು ಈ ವ್ಲಾಗ್ ಒಂಜಿ ಸ್ಟಾರ್ಟ್ ಮಲ್ತೊಂದುಲ್ಲೆ. ಇನಿ ಸ್ಪೆಷಲ್ ದಾದ ಪಂಡ ಇನಿ ಆಟಿದ ಅಮಾವಾಸ್ಯೆ. ಅಂಚ ಮಾತೆರೆಗ್ಲ ಫಸ್ಟ್ ವಿಶ್ ಮಲ್ಪೆ, ಹ್ಯಾಪಿ ಆಟಿದ ಅಮಾವಾಸ್ಯೆ ಮಾತೆರೆಗ್ಲ. ಅಂಚ ಇನಿತೆ ಮೆಗ್ಗೆಗ್ಲ ಪೋಯಿ ವ್ಲಾಗ್ ತೂತುನಕ್ಲೆ ಗೊತ್ತಿಪ್ಪು, ಮೆಗ್ಗೆಗ್ ಹುಷಾರಿಜ್ಜಿ. ಅಂಚ ಈಗ ಇನಿ ರಜೆ ಮಲ್ಪಾದ, ಎಕ್ಸಾಮ್ಲ ಮುಗ್ಗಿಂಡು. ಅಂಚ ಇನಿ ರಜೆಟುಲ್ಲೆ ಅಯ್ಯೆ. ಮೆಗ್ದಿಜ್ಜೋಲು ಅಕ್ಕ ಇಜ್ಜೋಲು, ಯಾನ್ಲ ಮೆಗ್ಗೆಲ ಮಾತ್ರ ಇಪ್ಪುನ. ಅಂಚ ಬೋರ್ ಬೋರ್. ಅಂಚ ಇತ್ತೆ ಬೊಲ್ಪುದ ಕಷಾಯ ಮಾತ ಪರ್ದಾಂಡ ನಿಕ್ಲ ಪರಿಯರ ಅದಿಪ್ಪು, ಮಾತೆಲ್ಲ ಪರ್ಪೆರಾತೆ. ಎಂಕಲ ಪರಿಯ ಬೊಲ್ಪು ಲಕ್ಕದು ಲಕ್ಕನಾಗ ಲೇಟ್ ಆದಿತ್ತೇನೆ ಪಂಡ ಕೋಡೆ ಮಸ್ತ್ ಲೇಟ್ ಆದಿತ್ತೇನೆ. ಬನ್ನಾಗ ನಂಗೆ ಮಸ್ತ್ ಸಾಕಾದಿತ್ತೇನೆ ಮಂಡೆ ಪೂರ. ಜರ್ನಿ ಮಾತ ಮಲ್ತೇನೆ, ಎಂಕ್ ಆಪುನ ಇಜ್ಜಿ. ಮಸ್ತ್ ಬೊಲ್ಪುರ್ದು ಬಯ್ಯ ಮುಟ್ಟ ಕತ್ತಲೆ ಆತಂಡು ಬನ್ನಾಗಲ, ಅಂಚಿಂಚ ಅಂಚಿಂಚ ಆದ್. ಅಂಚ ಫುಲ್ ಮಂಡೆ ಬೇನೆ, ಕಣ್ಣು ಬೇನೆ ಮತ್ತೆ ಹಿಂಗೆ ಜಾಸ್ತಿ ಆಪುನವು. ಫುಲ್ ದುಂಡ ದುಂಡ ಆವೊಂದಿತ್ತೇನೆ. ಅಂಚ ಬೊಲ್ಪು ಲಕ್ಕನಗಲ ಲೇಟ್ ಆಂಡ್. ಇತ್ತೆಲ ಆತೆ ಒಂಥರ ಉಂಡು, ಮೋನೆ ತೂನಾಗ ಗೊತ್ತಾವು. ಅಂಚ ಇತ್ತೆ ಬೊಲ್ಪುದ ತಿಂಡಿನಿ ದೋಸೆ ಮಲ್ತಿದ್ದೇರು, ನನ ಮಲ್ಪೊಡು. ಮೆಗ್ಗೆ ತಿಂದೆ, ಕೋಡೆ ನೈಟ್ ದಾಲ ತಿಂದಿತ್ತಿಜ, ಅಂಚೆ ಅಂಚೆ ದಿತ್ತೆ. ಅಂಚ ಐಗ್ ಮಲ್ತು ಕೊರ್ದಿತ್ತೇನೆ. ಇತ್ತೆ ನನ ಯಾನ್ ಮಲ್ಪುನ ದೋಸೆ ಮಲ್ತು ತಿನ್ಪುನ. ಬೊಕ ಇನಿ ಆಟಿದ ಅಮಾವಾಸ್ಯೆ ದಾದ ಸ್ಪೆಷಲ್ ದಾದ ಅಂದ್ ಈ ವ್ಲಾಗ್ ತೂವೊಲಿ. ಅಂಚ ವ್ಲಾಗ್ ಮಲ್ಪುನ ಯಾನ್. ಇತ್ತೆ ಮಧ್ಯಾಹ್ನ ಒಂದು ಹೊತ್ತುಂಡು, ಪದ್ರಾಡರೆ ಗಂಟೆ ಆಂಡ್. ಅಂಚ ಮಧ್ಯಾಹ್ನದ ಒಣಸುಗ್ ರೆಡಿ ಆವೊಂದುಂಡು, ಮಲ್ತೊಂದುಲ್ಲೆರ್ ರೆಡಿ. ದಾದ ಇನಿ ಸ್ಪೆಷಲ್ ಒಣಸು ಪಂಡ ಆಟಿದ ಅಮಾವಾಸ್ಯೆಗ್ ಕೋರಿ ಸ್ಪೆಷಲ್. ಬಟ್ ಅವು ಬಯ್ಯಡ್ ಮಲ್ಪರೆ ದಾನೆ ಅಂಡರ್ ಮೂಜಿ ಗಂಟೆರ್ದ್ ಬೊಕ್ಕ ಕೋರಿ ಮತ್ತೆ ಕಟ್ ಮಲ್ಪರೆ ಇಪ್ಪುನ. ಅಂಚ ಮಧ್ಯಾಹ್ನ ಇತ್ತೆ ವೆಜ್ ವೆಜ್ ದೊಟ್ಟು ದಾದ ಮಲ್ತೊಂದುಲ್ಲೆರ್ ಸ್ಪೆಷಲ್ ಅಮ್ಮ.
ಎಟ್ಟಿದ ಚಟ್ನಿ.
ಎಟ್ಟಿದ ಚಟ್ನಿಗೆ ಪೊತ್ತೊಂದುಲ್ಲೆರ್ ಎಟ್ಟಿ. ನನ್ನ ಫೇವ್ರೇಟ್ ಒಂದು ನುಂಗೆದ ಎಟ್ಟಿ. ಸ್ವಲ್ಪ ಒಗ್ಗರಣೆ ಕೊರ ಒಂದು ರೆಡಿ ಮಲ್ತೊಂದುಲ್ಲೆರ್. ಒಯ್ಕೆ ಅಮ್ಮ?
ಸೇವ್ದ.
ಸೇವ್ದ ಕಜಿಪು ಮಲ್ತದೇರ್ ನೆಟ್ಟುಂಡಿತ್ತೆ. ಒಗ್ಗರಣೆ ಕೊರ್ಪೆರ್ ತೂಲೆ ಇಂಚ ಆಪುಂಡು. ಒಂದು ಕಜೇರಿಯ ವೈಟ್ ರೈಸ್ ಅಮ್ಮ? ಕಜೇರಿ. ಒಗ್ಗರಣೆ. ವಾವ್, ನನ್ನ ಫೇವ್ರೇಟ್ ಸಾಂಬಾರ್. ಇನಿ ಎನ್ನ ಫೇವ್ರೇಟ್ ಸಾಂಬಾರ್ ನೀರು ಸಾಂಬಾರ್ ಸೇವ್ದ. ಅವು ಮಸ್ತ್ ಸೋಕಾಪುಂಡು ಉಂಡಲ್ಲ. ಅಂಚ ಐಕ್ ಚಟ್ನಿ, ಎಟ್ಟಿದ ಚಟ್ನಿ ಮಲ್ತೊಂದುಲ್ಲೆರ್ ಅವಾತಿಜಿ. ರೈಸ್ಲ ರೆಡಿ ಆಂಡ್. ಯಾನದ ಒಣಸ್ ಆಂಡ್ ರೆಡಿ ಇತ್ತೆ. ಒಣಸ್ ಉನ್ಪುನ ಟೈಮ್ ಇತ್ತೆ. ಇತ್ತೆ ಮಾತೆರ್ಲ ಎಂಕುಲು ಒಟ್ಟಿಗೆ ಉನ್ಪುನ.
ಚಟ್ನಿ ಎಲ್ಲ ಮಾಡ್ತೀರಮ್ಮ, ಎಟ್ಟಿದ ಚಟ್ನಿ. ಇತ್ತೆ ಮಧ್ಯಾಹ್ನದ ಮೂಜಿ ಕಾಲ ಅಂಡ್. ಅಂಚ ಇನಿ ಆಟಿದ ಅಮಾವಾಸ್ಯೆ ಅಂಚ ಕೋರಿ ಕೊನತೇರು. ಕೋರಿನ ಕಟ್ ಮಲ್ಪರೆ ಇಪ್ಪುಣತೆ ಮತ್ತೆ ಒಂಚೂರು ಶಾಸ್ತ್ರ ಅವು ಮಾತ ಇಪ್ಪುಂಡು ದಾದ. ಅಂಚ ಪೊಪ್ಪ ಕೋರಿ ಮಾತ ಕಟ್ ಮನ್ಪುಜೆರ್ ದುಂಬುರ್ದುಲ. ಅಂಚ ದೊಡ್ಡಪ್ಪ ಬರ್ಪೆರ್ ನೆಟೇನೆ ಮುಟ್ಟೆ ಇಲ್ಲ ಅಕಲ್ನ. ಕೋರಿ ಕಟ್ ಮನ್ಪರ ಆರ್ ಬರ್ಪೆರ್. ಇತ್ತೆ ಐಕ್ ರೆಡಿ ಆವೊಂದುಂಡು. ಇತ್ತೆ ಕೋರಿ ಬತ್ತನ ಆತೆ. ಬಲೆ ಉಂದು ಕುರಿ ನೀರು ಬೊಕ್ಕ ಪೊದ್ದೊಲ್ ರೆಡಿ ಮಲ್ಪಂಡೆ. ಇರೆ ಕಟ್ ಮಲ್ತ್ ಕೊನತೆ ಪೊಪ್ಪ. ಇತ್ತೆ ರೆಡಿ ಮಲ್ತೊಂದುಲ್ಲೆರ್. ಕೋರಿ ಕಟ್ ಮಲ್ತದ್ ಮತ್ತೆ ಆಂಡ ಐತೆ ಒಂಚೂರು ಶಾಸ್ತ್ರ ಮಾತ ದಾದಿತ್ತಿನ ಪೂರ ಮಲ್ತದ್ ಆಂಡ್. ಅವು ಕೋರಿ ನನ ಅವು ಎಂಕ್ಲೆ ಕಜಿಪ್ ಮಲ್ತ ತಿಂಡ್ರ ವೇಸ್ಟ್ ದಾಲ ಆಪುಜಿ. ಬೊಕ ಯಾನ್ ಐತ ವೀಡಿಯೋದ ದೆತ್ತ್ ಪಾಡ್ಜೆ, ದಾಯೆ ಪಂಡ ಅವು ಮಾತ ಪಾಡ್ನಲ ಸರಿ ಆಪುಜಿ ತೂಪುನಕ್ಲೆಗ್, ಮಾತ ಸರಿ ಆವಂದ್ ಪಂದ್. ಅಂಚಂದತ್ತು ಉಂದು ಎಂಕ್ಲ ಕಲ್ಚರ್ ಕಲ್ಚರ್ ಪಾಲಿಸಾವಡೆ ಆಪುಂಡು. ಆಂಡ ಯಾನ್ ವ್ಲಾಗ್ ಪಾಡ್ಜವೇನ್. ಸೊ ಇತ್ತಿ ಕೋರಿನ ಕ್ಲೀನ್ ಮಲ್ಪಾರ ಅಂದ್ ಕೋರ್ದಂಗಡಿ ಪೋದು ಕಟ್ ಮಲ್ಪುನಂದ್ ಕ್ಲೀನ್ ಮಲ್ಪಾದ್ ಪತೊಂಬಾರ ಕಟ್ ಮಲ್ತಲ್ಲ ಕೊನಪೇರತ ಕುಡ ಇಲ್ಲಡ ಅವೆನ್ ಕ್ಲೀನ್ ಮಲ್ಪುನ ಕಟ್ ಮಲ್ಪುನ ಮಸ್ತ್ ರಗಾಡೆಲ ಆಪುಂಡು. ಬೊಕ ಎಂಕುಲು ಊರ್ದ ಕೋರಿ ಒಂಚೂರು ಕಮ್ಮಿ ತಿನ್ಪುನಲ ಆತ್ ಉಂದತ್ತು. ಅಂಚ ಒಂಚೂರು ಅಂಗಡಿ ಕ್ಲೀನ್ ಮಲ್ತ್ ಬತ್ತಂಡ ಒಂಚೂರು ಓಕೆ ತಿನ್ಪ. ಸೊ ಬೇಲೆಲ ಒಂಚೂರು ಕಮ್ಮಿ ಆಪುಂಡು. ಕಟ್ ಮಲ್ತುಲ್ಲ ಬರ್ಪುನದು ಮೂಲು ರಗಳೆ ಕ್ಲೀನ್ ಮಲ್ಪರ ಅವು ಉಂದು ಮಾತ ಅಮ್ಮಗ್ಲ ಬಂಗ ಆಪುಂಡು. ಅಂಚ ಕಟ್ ಮಲ್ತದ ಅಲ್ತರ್ದೆ ಬರ್ಪುನ. ಐಡ್ದೊಕ್ಕ ಕಜಿಪ್ ಮಲ್ಪುನಿನಿ ನೈಟ್ಗ್ ಅವು ಸ್ಪೆಷಲ್ ಕೋರಿಲ ಪುಂಡಿಲ ಇನಿತ ಸ್ಪೆಷಲ್ ಆಟಿದ ಅಮಾಸೆ. ಇತ್ತೆ ಯಾನ್ ಪುಂಡಿ ಮಲ್ತೊಂದುಲ್ಲೆ. ಅಮ್ಮ ಪೂರ ಬಂದ ಕಡೆದ ಆಜಾದ್
ಆಜಾದ್ ಬಂದ ಕಡೆ ಆಜಾದ.
ಆ ಬಂದ ಮಾಜಾದ್ ಕೊಟ್ಟೆ ಅವೇನೇನು ಉಂಡೆ ಅಂತಂದ್ರೆ ಇಡೆತದ ಪಲಕ ಬಂದಂತ. ಉಂದು ಎಂಕ್ನ ಬ್ಯಾಂಗ್ಳೂರದ ಫ್ರೆಂಡ್ಸ್ ಮತ್ತೆ ಗೊತ್ತಿಪ್ಪುಜಿ. ಅಂಚ ಸೊ ಉಂಡೆ ಅನ್ಪುನ. ಉಂದು ಬಂದನಿತ್ತೆ ದೋಸೆ ಮತ್ತೆ ಹಿಟ್ಟೆಂಚ ಕಳೆ ಕಡೆಯೋಣ ಅಂಚೆನೆ. ಆಂಡ ನೀನು ಗ್ಯಾಸ್ ಅಂಚೆನೆ ಫ್ರೈ ಫ್ರೈ ಮಲ್ತದ್ದು ಇಂಚ ಆಪುನ. ಬೊಕ್ಕ ಉಂಡೆ ಅನ್ಪುನ ತೊಂದರೆದ ಕರ ದೀಪುನ. ಸೈಜ್ ವಾ ಸೈಜ್ ಬೋಡ ಆ ಸೈಜ್ ಮಲ್ಪೊಲಿ.
ಇಂಚ ಈ ತುಂಡೆ ಮಲ್ತ್ ಪಾಡ್ದೆ ನನಲ ಈ ತುಂಡು. ಇತ್ತೆ ಬಯ್ಯದ ಪೊರ್ತು ಕೋರ್ದ ಕಜಿಪು ಪುಂಡಿ ಮಾತ ಪೂರ ರೆಡಿ ಆಂಡ್. ಬಳಸ ಬಳಸರಲ್ಲ ಬಳಸಿರದಮ್ಮ.
ಅವು ದೊಡ್ಡಗ್ಲ ಅಚ್ಚಗ್ಲ.
ದೊಡ್ಡಗ್ಲ ಅಜ್ಜಗ್ಲ ದೀದಾಂಡ್. ಅಂಚ ಇತ್ತೆ ಬಯ್ಯಡ್ ಮಿತ್ತಡ್ ದೀದಾಂಡ್. ಇತ್ತೆ ಮೀದ್ ಫ್ರೆಶ್ ಅಪ್ ಆದ್ ಇಲ್ಲ ಅರ್ತದ ದೀಪ ದೀದ್ ಇತ್ತೆ ಬೀಡಿ ಕುತ್ತರ ಕುಲ್ದೆ. ಬೇಲೆಗ್ ನಮ್ಮ ನಾಚಿಗೆ ಅನ್ಪರ ಬಲ್ಲಿ. ಆ ಬೇಲೆ ಮಲ್ಲ ಇಪ್ಪಡು ಎಲ್ಲಿ ಇಪ್ಪಡು ಐಟ್ ಸಮಾನ ಆದ್ ತೂವೊಡು, ಪ್ರಯತ್ನ ಮಲ್ಪೊಡು. ವಾ ಬೇಲೆ ಇಡ್ಲ ಸಾದಿಸಾರ ಆಪುಂಡು ನಮಕ್. ಪೊಕ್ಕಡೆ ಮನಿಪಂದೆ ಕುಲ್ಲುನೈಕ್ ಒಂತೆ ಅಮ್ಮಗ್ ಹೆಲ್ಪ್ ಆಂಡಲ ಆಪುಂಡತೆ. ಅಂಚ ಬೀಡಿ ಕುತ್ತುನೈತೆ ಕುತ್ತೊಂದುಲ್ಲೆ ಇತ್ತೆ ಕುತ್ತುದಾಂಡ್. ದಾದ ಓಲ್ ತಿಕ್ಕೊಂದ ಇಂದಮೆ ತಿಕ್ಕೊಂದು ನಗೆ ತಿಕ್ಕೊಂದು ನಾನತ್ ಬಾರಿ ಮಜಾ ಮಲ್ತೊಂದುಲ್ಲ ನಾ. ಬೋರ್ಡ್ ಬೋರ್ಡ್ ಒಂದು ಲೈಫ್ ಹೋದು ಎಂಚಿನ ಅವಸ್ಥೆ. ಇತ್ತೆ ಚೂರು ಗುಣ ಅಂಡಿಗೆ ಜ್ವರ ಅಂಚ ಚೂರು ಗುಣ ಅಂಡೆ ಯಾವು ಅಂಚ ಅನ್ಕೊಂಡು ಬೊಕ್ಕ ತುಕ ಲಕ್ ಲಕ್ಕಿಯ ಏರಿಯಾ ಏರೊಂದು ಉಲೈ ಪೋತುನ ಬರ್ಪನಿಜ್ಜ ಕುಲ್ಲವುಲೆ ಬೆಚ್ಚ ಆಪುಂಡತೆ ಚಳಿಕ್. ದಂಬು ಕಟ್ಟುಂಡ ಮೂಕು ದುಂಬೇ ಬಂದಾತುಂಡು. ನಿನ್ನ ಪಾರೇರ್ ಬಂತೇರು ದಂಬು ಕಟ್ಟಾರ ಇಂಚುದುಲೆ ಪಾರೇರ್ ಬಂತೇರು.
Master mind mind.
Master ಮೈಂಡಿಗೆ ಇತೆಂಚುಂಡಪ್ಪು ಜ್ವರ?
ಸುಕುಂಡು.
ಹ? ಸೋಕುಂಡು. ದಾದ ಪಾತಿರ್ವೆ ನನ್ರಿಜ್ಜಿ.
ಬಾ ಉಲಾಯಿ ಪೋಯಿ ಎಂಕಲ್ ಗಜ್ಜನ ಪಾಟಿ.
ಆಯನ್ ಬುಡ್ಚಿ.
ಆಯನ್ ಬೊಡ್ಚಿಲ್ಲ ತಂಬೊಡ್ಚಿ.
ಬೊಕ ಸರಿ ಆಪುಂಡು ಮೀದು ಮೀದು. ಕಾಲು ಪಾಡ್ನೋಲು ಒಡ್ಚಿ ದಾಲ ಒಡ್ಚಿ ಪಾಡ್ರ ಹೊಡ್ಚಿ ಗೊತ್ತುಲ ಇಜ್ಜಿ.
ಪಲ್ಲೆ ಅಪ್ಪ ಸೋಕ್ತು ಪನ್ನೆ ಪನ್ನೆ ತುಕ ಡ್ಯಾನ್ಸ್ ಅಲ್ಪಲೆ ಎಂಚ ಅಲ್ತೊಂದಿತ್ತಾರೆ ಅಂಚನೆ ಅಲ್ಪಲೆ.
ಕಾಲ್ ಕಿಲೋ ಕಾಲ್ ಕಿಲೋ ಆತು.
ಅವಿ ಕಡೆ ಸೋಕು ಒಂದೊಂದಿತ್ತಾರೆ ಈ ನಾತೆಗೆ.
ಆನೆ ಬಂದಿತ್ತು ಹಬ್ಬದ ಮನೆಗೆ ಸುಬ್ಬನ ಮನೆಗೆ ಆನೆ ಬಂದಿತ್ತು. ಹಬ್ಬದ ಮನೆಗೆ ಸುಬ್ಬನ ಮನೆಗೆ ಆನೆ ಬಂದಿತ್ತು. ನಮ್ಮ ಮಿಠಾಯಿ ಮಾಮನ ಪುಟಾಣಿ ಗುಡಿಗೆ ಆನೆ ಬಂದಿತ್ತು. ನಮ್ಮ ಮಿಠಾಯಿ ಮಾಮನ ಪುಟಾಣಿ ಗುಡಿಗೆ ಆನೆ ಬಂದಿತ್ತು.
ಆನೆ ಎಂಚ ನಡಪುನ ಯಾವಿಯ ಯಾವಿಯ ಬಿಡ್ಲೆ ಆನೆನ ವಜ್ಜನ.
ಆನೆ ಬಂದಿತ್ತು. ನಮ್ಮ ಬಂದಿತ್ತು.
ಇತ್ತೆ ಒಣಸಿಗ್ ರೆಡಿ ಅಂಡ್ ಕುಲ್ಯ ಒಣಸಿಗ್. ಇನೀತ ಸ್ಪೆಷಲ್ ಪುಂಡಿಲ ಕೋರಿ ಬೊಕ್ಕ ರೊಟ್ಟಿ ಕೋರಿ, ಕೋರಿ ರೊಟ್ಟಿ ಪುಂಡಿ ಕೋರಿ, ಕೋರಿ ಪುಂಡಿ.
ಕೋರಿ ಪುಂಡಿ.
ಕೋರಿ ರೊಟ್ಟಿ ಪುಂಡಿ ಕೋರಿ, ಕೋರಿ ಪುಂಡಿ.
ಕೋರಿ ಪುಂಡಿ.
ಪುಂಡಿ ಕೋರಿ.
ಕೋರಿ ಪುಂಡಿ.
ಅವಲ ತಿಂಡ್ರು ಕುಲ್ಲಿಯರು ಬೇಲೆ ಅಪ್ಪ ಪೊಯ್ ತಿನ್ನರ. ಒಂದು ಎಣ್ಣ, ಒಂದು ಬಾಲೆದ ಬೊಕ್ಕೊಂದು ಸ್ಪ್ರೈಟ್. ಇನಿತ ಈತ ಇನಿತ ಸ್ಪೆಷಲ್ ಕೋರಿ ಪುಂಡಿ ತಿಂದು ಇನಿತ ಆಟಿ ಇದ್ದ ದಿನಲ್ಲ ಕಳೆ ಉಂಟು. ನೈಟ್ ಆಂಡಿತೆ ಒಣಸ್ ಮಲ್ಪುನ. ಸೊ ಈ ವ್ಲಾಂಜಿ ಈ ಒಂಜಿ ವ್ಲಾಗ್ ಎಂಡ್ ಮಲ್ಪುಗ ಬತ್ತೆ ನಾನು. ತಿನ್ಪುನ, ಚೂರು ಟಿವಿ ತೂಪುನ, ಜೆಪ್ಪುನವೇ. ಇನಿತ ದಿನಲ ಕಳೆ ಉಂಡು. ನಿಕಲ್ನೊಟ್ಟು ಟೈಮ್ ಸ್ಪೆಂಡ್ ಮಲ್ತೇನೆ. ದೂರ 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 ಎಸ್ಕೇಪ್ ಆಪ್ನ. ಸೊ ಎಂಜಿ ವ್ಲಾಗ್ ಇಷ್ಟ ಆದಿತ್ತನ ಲೈಕ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ. ನೆಕ್ಸ್ಟ್ ವ್ಲಾಗ್ ತಿಕ್ಕವೆ. ಇನಾತ್ ವ್ಲಾಗ್ ಪಾಡೊಂದು ಇಪ್ಪೆ ಟ್ರೈ ಮಲ್ಪೇನೆ. ಸೊ ಇಂಚೆ ಸಪೋರ್ಟ್ ಮಲ್ತೊಂದು ಇಪ್ಲೇನ ಚಾನಲ್ಗೆ. ಇಂಟ್ರೆಸ್ಟಿಂಗ್ ವ್ಲಾಗ್ ಮತ್ತು ತೂಕ ಕೊನಪೇನೆ. ಬಾಯ್.